ಹೊರಕ್ ಬರೀ ಗೊತ್ತಾಗಲ ಒಟ್ಟಿಗೆ ಇಲ್ರಿ ಅದು ನಿನ್ನೆ ರಾತ್ರಿಗೇ ಮಕ್ಕಳಿ ಮಾಲಕರ ಅದ ಗಾಯಿಗೆ ನಿದ್ದೆ ಮಕ್ಕೊಂಡಿಲ್ಲ ಅಂದ್ರೆ ಈಗ ಇಲ್ರಿ ತಪ್ಪಾತ್ರಿ ಮಾಲಕರ ಇಲ್ಲಿ ಇಲ್ರಿ ಇಲ್ರಿ ತಪ್ಪಾತ್ರಿ ಗೊತ್ತಾಗುಲ್ಲ ಇಲ್ರಿ ಗೊತ್ತಾಕೇತ್ರಿ ಇಲ್ಲೇ ಬಾಳ ಮಂದಿ ಬರತ್ತಾರ ಬರತ್ತೀ ಹುಷಾರ್ ಇರ್ತೇನ್ ತಗೋರಿ ಅದ ಮಾಲಕ್ರ ಒಂದ್ ತಿಂಗ್ಳ ಒಂದ್ ದಿನ ಆತ್ರಿ ಪಗಾರ ಕೊಡ್ತೀರೇನ್ರಿ ನಿನ್ನೆ ಕೊಡ್ತೇನೆ ಅಂದಿದ್ರಿ ಹಂಗ ಮರ್ತ ಹೋಗ್ಬಿಟ್ರಿ ನೀವು ತಂದೆ ನೀಟ ನೋಡ ಕೊಡುದು ಮೂರ್ ನಾಕ್ ಐದ್ ಆರ್ ಏಳ ಎಂಟ್ ಒಂಬತ್ ಹತ್ ಹನ್ನೊಂದ್ ಹನ್ನೆರಡ್ ಹದ್ಮೂರ್ ಹದ್ನಾಕ್ ಹದಿನೈದು ಹದಿನಾರು ಹದಿನೇಳ ಹದಿನೆಂಟ್ ಹತ್ತೊಂಬತ್ ಇಪ್ಪತ್ತು ತುಗ ಹತ್ ಸಾವಿರ ರೂಪಾಯಿ ಅದ ರೀ ಹ್ಮ್ ಒಂದ್ ಎರಡ್ ಸಾವಿರ ರೂಪಾಯಿ ಖುಷಿಲೆ ಕೊಡ್ರಿ ಮಾಲಕರೇ ಬರ್ತೇನೆ ಹಿಂದಲ್ಲಿ ಯಾರಗು ಬಿಡುದಲ್ರಿ ಮಾಲಕರ ನೀವ್ ಅಂದ್ರ ಮುಗೀತ್ರಿ ಯಾವ್ಯಾ ಬಿಡುದಿಲ್ರಿ ಒಳಗ ಹ್ಮ್ ಆಯ್ತು ಹೋಗಿ ಹೋಗ್ಬರ್ತೇನ ಇಲ್ಲೇ ಅದರಿ ಮಾಲಕರ ಹ್ಮ್ ಹೋಗಿ ರೊಕ್ಕ ಬರ್ತೇನೆ ಬರ್ತೇನ್ರಿ ನನ್ ಹೆಂತಿ ಕೈಯಾಗ ರೊಕ್ಕ ಕೊಟ್ಟ ಬರಕ್ ಮತ್ತ್ ನನ್ ಕಡೆ ಇದ್ದು ಅಂದ್ರೆ ಖರ್ಚಾಗ್ತಾವ್ರಿ ಅದಕ್ಕೆ ಹಾ ಕ್ವಾಟ್ ಜಲ್ಲಿ ಬರಬೇಕು ನೋಡಿ ಹಾ ಹಿಂಗೇ ಹೋಗಾವೆ ಹಿಂಗೇ ಬಂದ್ಬಿಡ್ತೇನ್ರಿ ಆಯ್ತು ಹಾ ಆಯ್ತ್ರೀ ಹೋಗಿ ರಕ್ಕಾ ಕಟ್ಟ ಬರ್ತೀನಿ ನ ನ ನ ನ ನ ಅಲ್ಲ ಎಷ್ಟರ ಹೊಲಸು ಮಾಡ್ಕಂದರು ನೋಡು ಅরবিನ

ಈಗ ಅರ್ಥ ನೋಡ ಅಲ್ಲ ಇದು ಯಾಕೆ ಬಂತ ಏನ ಮಧ್ಯಾಹ್ನ ಕೆಲಸ ಕೆಲಸ ಬಿಟ್ಟು ಬಂತ ಏನ ತಿಳಿಯಾಕವಲ್ದೆ ಇದ್ರದ್ದು ಸರಿ ಮಾತಾಡ್ಸ್ಕೊಂಡ್ರೆ ಬರ್ತೇನೆ ಹೋಗಿ ಎಷ್ಟೊತ್ತು ಮಾಡ ಪೈಕಿ ಬರಾಕ ರೊಕ್ಕ ಕೊಟ್ಟು ಹೋಗ್ಬೇಕಂದ್ರೆ ಮತ್ತೆ ಮಾಲಕ ಬೈತಾನೆ ಕಾಶಮ್ಮ ಏ ಕಾಶ ಎಷ್ಟೊತ್ ಮಾಡಾಕತ್ತೀರಿ ಬರಾಕ ಹಾ ಆ ಹುಡ್ಗುನ್ ಕೈಯಾಗು ಹೇಳ ಕಳ್ಸ್ಯಾ ನೀ ಬರಬೇಕಿಲ್ ಲಗೂನ ನೀ ಹೇಳಾಕಿನ ಬರಾಕ ನಾ ಏನ್ ಎ ಸಿ ಆಫೀಸ್ನಾಗ ಕೆಲಸ ಮಾಡಾಕತ್ತಿಲ್ಲ ಈ ಮನ್ಯಾಗ ಮನೆ ಆಳದೇ ನಾನು ಅವ್ರ ಹೋಗಿ ಅಂದಾಗ ಹೋಗ್ಬೇಕು ಬಾ ಅಂದಾಗ ಬರ್ಬೇಕು ತಿಳ್ಕೊ ಬಂದಿತ ನೀ ಕರೆ ದಿನ ಬಂದ್ರ ಅವು ಹೋಯ್ ತಾರ ನನ್ನ ಹೆಸ್ರ್ ಮ್ಯಾಲೆ ನೀ ಹೋಗೋ ಆಗ್ದಿ ಅಂತ ಹೇಳಿ ಸಮಾಧಾನ್ಮೇ ಮಾತಾಡ ನಾ ಎದಕ್ ಬಂದೇನ್ ಗೊತ್ತಿಲ್ಲ ಹಾ ಎದಕ್ ಬಂದಿರಿ ಅಲ್ಲ ಕೆಲ್ಸಾಗಿದ್ದ ಸೂಟಿ ಗೀಟಿ ಮಾಡ್ಬಂದ್ರಿ ಏನ್ ಮಧ್ಯಾಹ್ನಕ್ಕೆ ಕೆಲ್ಸ ಗಿಲ್ಸಾ ಸೂಟಿ ಮಾಡಿ ಬಂದಿಲ್ಲ ಮಾಲಕ್ಕ ಪಗಾರ ಕೊಟ್ಟ ನೀವತ್ತ ಎಷ್ಟೋ ಕುಂದರೀ ಎಷ್ಟ ಕೊಂಡಿಲ್ಲ ಸುದ್ದ ಹತ್ತ ಸಾವಿರ ರೂಪಾಯಿ ಅದಾವಲ್ಲ ಯಾಕ್ರಿ ತಂದು ಕೊಟ್ಬಿಟ್ಟಿ ನನ್ನ ಕೈಯ್ಯಾಗ ಅಲ್ಲ ಮತ್ತ ನನ್ನ ಕಡೆ ಇದ್ರ ಖರ್ಚ ಅಕ್ಕ ಅಂತ ಹೇಳಿ ನಿನ್ ಕಡೆ ತಂದು ಕೊಟ್ಟಿನಿ ಕೇಳಿಲ್ಲೇ ಹತ್ತು ಸಾವಿರ ರೂಪಾಯಿ ಒಳಗ ಒಂದ್ ರೂಪಾಯಿ ನೀವು ಖರ್ಚ್ ಮಾಡಬಾರ್ದ ಎಲ್ಲಾ ಲೆಕ್ಕಾಚಾರ ಹಾಕಿ ನಿನ್ ಕಡೆ ಕೊಟ್ಟೆನಾ ಮತ್ತೆ ಆಯ್ತ್ರಿ ಎರಡ್ ಸಾವಿರ ರೂಪಾಯಿ ಸಂಘ ತುಂಬಾಕ ಎರಡ್ ಸಾವಿರ ರೂಪಾಯಿ ಮನಿ ಬಾಡಿಗೆ ತುಂಬಾಕ ಎರಡ್ ಸಾವಿರ ರೂಪಾಯಿ ಹುಡುಗರು ಫೀಸ್ ಮನಿ ರೇಷನ್ ಟಿಕಳಿ ಸೋನಾ ನಿಮ್ ಮೌನ ನನಗೆ ಕೇಳ್ದಾಗ ನೂರ ರೂಪಾಯಿ ಕೊಡ ಎರಡ್ ರೂಪಾಯಿ ಕೊಡ ಮುನ್ನೂರ ರೂಪಾಯಿ ಕೊಡ ಅಂತೀ ಅವಾಗ ಕಡೆ ಇಟ್ಕೊಂಡ್ಯಾ ಅಂದ್ರ ಒಮ್ಮೆ ರೊಕ್ಕ

ಗೇಟ್ ತೆಗಿಲೆ ಬಂದಿದ್ ಕಾಣದಿಲ್ಲ ತಗಿಲೆ ಗೇಟ್ ಬೇಬಿ ನಿಮ್ದ ಹೌದ್ ಫಾರ್ಮೌಸ್ ಬೇಬಿ ನಮ್ದ್ ಫಾರ್ಮೌಸ್ ಹೇಳ್ದ ನೀ ಗೇಟ್ ತಗೀತಿ ಅಣ್ಣಾರ್ ಯಾರಿಗೂ ಬಿಡಬೇಡ ಅಂದಾರ್ರಿ ಅಣ್ಣಾರ ಹೊರ್ಗಿನವ್ರ ಅಂದಾರ ಮನೆಯವ್ರಿಗೆ ಅಂತ ಹೇಳಾರ ನಿನ್ಗೆ ಅವ್ರ ಅಣ್ಣಾರ್ ಏನ್ ಅಂದಾರ ಯಾರಿಗೂ ಬಿಡಾಕ್ ಹೋಗ್ಬೇಡ ಅಂದಾರೀ ಅವ್ರು ಅಣ್ಣ ಈಗ ನಂಗೆ ಹಾದಿ ಒಳಗೆ ಸಿಕ್ಕಿದ ಬರ್ಬೇಕಾರ ಒಂಟೆ ಅಂದೆ ಹೋಗ್ ಬಾಪ ತಮ್ಮ ಅಂದ ಅಲ್ರಿ ಅಣ್ಣಾರ ಈ ಸೈಡ್ ಇತ್ರ ಹೋಗ್ಯಾರ ನೀವ್ ಈ ಸೈಡ್ ಇತ್ರ ಬಂದಿರಿ ಅವ್ರಿಗೇರಿ ನೀವ್ ಬಿಡ್ತಿಡಾಕುದಿಲ್ರಿ ಬೇಬಿ ಏನ್ ಇದ್ ಬಿಡ್ತೀನಿ ತಗೀರಿ ಕದಾ ಒಳಾಗೋಬೇಕ್ರಿ ನಾವ್ ಬೇಬಿ ಏನ್ ಮಾಡಿ ಆ ಮನ್ಜ ಸರಿಲ್ಲಾ ಅವ್ನ್ಗೆ ಮುಂಟು ಮಾತಾಡ್ಸದ ಇಲ್ ಬಿಬಿ ನೀ ತೆಗೀತಿ ಗಾಡಿ ತೊಗೊಂಡ್ಬಾರ அல் நீ ஹு கீர ஆமே அண்ணா எத கல்சிதிப்பா நீ அந்த நான் அவடு நன் நோடீ இல்லை நான் மொதலாத்தி ನಿಮ್ಮ ಅಣ್ಣಾರ ಬಂದು ನೀ ಎದಕ್ಕೆ ಬಿಟ್ಟಿಪ್ಪ ಅಂತೇಳಿ ನನಗೆ ಏನಾರ ಕೆಲಸದಿಂದ ತೆಗತ್ತರೆ ನಿಮ್ಮ ಜವಾಬ್ದಾರಿ ನೋಡಿರಿ ಆತನ ಮಾಡ್ತೀವಿ ಆತು ಆತಗ ನಂದ ಜವಾಬ್ದಾರಿ ತಗೋ ಹಾಂ ಒಂದು ಕೆಲಸ ಮಾಡ್ತೀನಿ ನಿಮ್ಮ ಅಣ್ಣಾರಿಗೆ ಫೋನ್ ತಡ್ರಿ ನೇತ್ರಿ ನಿಮ್ಮ ತೀಳ ಅಲ್ಲ ಬೈ ನಮ್ಮ ಅಣ್ಣಾಗ ಹೇಳಿದ್ರೆ ಏನು ನಿನಗ ಏನು ಸಿಗೋದಿಲ್ರಿ ಮತ್ತೆ ನಾನು ಏನಾರ ಕೊಡ್ತೀನಿ ನಿನಗ ಏನು ಕೊಡ್ತೀರಿ ಆಯ್ಕೆ ಹಾಂ ಇಟ್ಟು ही ना हात कळ हा अण्णा बरली अप बरली दोडप बरली यारली को होय सगार न नन्ना? ओके हिंगिर नु कॉंप्रमैसप बिबी बा <laughs> <laughs> <smicism> <smart in Culture> <आए। smart> <अप्पा> <smart> वॉटल तुम्हीकोत ना अण्णा बरली अप बरली बरली मात्र नीर खालिया दोडपर्ली खाली सर खाली अ

ಅಲ್ಲ ನೀರಾ ಶಕಕ ತದ ಸ್ವಲ್ಪ ಕೊಡು ಒಂದು ಸ್ವಲ್ಪ ಇಟ ಇಟ ತುಂಬಕೊಡು ಇಲ್ಲ ನಿಂದ್ರ ತ ಆ ಓಡಿ ಸರ ಹೊರಗೆ ಅಲ್ಲಿ ನಡೆಸಾನು ಇಲ್ಲ ನಿಂದ್ರಿ ಹಾ ಇಲ್ಲೇ ನಿಂದಿರ್ತ ತ ಹೊರಗೆ ಬರಕೋಬೇಡಿ ಇಲ್ಲ ಇಲ್ಲ ತುಂಬಿ ಕೊಡ್ತೇನೆ ನಾನು ತುಂಬಿ ಕೊಡ್ ಇಲ್ಲೇ ನಿಂದ್ರಿ ನಾ ಕೊಡ್ತೇನೆ ಇಲ್ಲೇ ನಿಂತಾ

நன்றி ಶಿರ್ತು ಇಲ್ಲಿ ಯಾರು ಬರ್ಬೇಕು ಮಳೆ ಹತ್ತಿದ್ರೆ ಏನು ಮಳಿಪ್ಪ ಯಾವಾಗ ಬರ್ತೈತಿ ಯಾವಾಗ ಬಿಡ್ತೈತಿ ಒಂದು ಗೊತ್ತಾಗೋದಿಲ್ಲಪ್ಪ ಒಮ್ಮೆ ಬಂತ ಒಮ್ಮೆ ನಿಂತು ನೋಡ ಮತ್ತ ಏನು ಮಾಡಾಕತ್ತಾರೇನು ಕಬಡ್ಡಿ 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 ಆಡಕತಿರುವಾಗ ಹೋಗಿ ನೋಡ್ಬರ್ರೇನು ಒಳಗೆ ಏನು ಮಾಡತ್ತಾರ ಅಂತ ಹೇಳಿ ಹಿನ್ನಕ್ಕೆ ಏ ಎಲ್ಲ ಬೇಡ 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 ಆಗಿದ್ದಾಗಲೀ ನೋಡ್ಯವ್ರೂನೇನು ಮಾಡತ್ತಾರಂಥೇಳಿ

கடைத்தே நான் நினைக்க கச்சந்த கடத்தேன்ச்சிச்சி கடி கடிபி செக பச்சி ஆட் அல்லே பார்க் நாக ஆடத்தி பாரி நம் அண்ணாது வாசி நோடி சஷய படக்கூட் கதாக்கொண்டேன் பப்பி இப்போத்தார தீர்கார ஆடக்காரில் ஆகும் ஆடாட இல்லை மட்ட வந்தேவிட் மர ஆடி ஹோகுன்த்த ಮಸ್ತ್ ಚಾನ್ಸ್ ನಡೆಯತ್ತ ನೋಡಿ ಒಂದು ಒಳಗೆ ಚಾನ್ಸ್ ಮೇಲೆ ಚಾನ್ಸ್ ತಂಡಾಗ ಇವ್ರು ಅಣ್ಣ ಬರಾಕತ್ನಲ್ಪ ಮುಗೀತ ಈಗ